ಇಂದು ಶನಿವಾರ ನಾನು ದೇವಸ್ಥಾನ ಹುಡುಕಿ ಹೊರಟಾಗ ದೈವದ ದರ್ಶನ ಪಡೆಯುವೆಂದು ನಾನು ಹೊರಟಿದ್ದು ಶ್ರೀ ಗೂಳೂರಿಗೆ ಹೊಂದಿಕೊಂಡಂತೆ ಇರುವ ಶ್ರೀ ಶೂಲದ ಆಂಜನೇಯನ ದೇವಸ್ಥಾನ. ಇದು ಸುಮಾರು ವರ್ಷಗಳ ಇತಿಹಾಸವಿರುವ ದೇವಸ್ಥಾನ. ಇಲ್ಲಿ ವ್ಯಾಸರಾಜರು ಸ್ಥಾಪಿಸಿದ ದೇವಸ್ಥಾನ. ಕ್ರಿಸ್ತಶಕ 1500 501ನೇ ಕ್ರಿಸ್ತಶಕ ಕಾಲದಲ್ಲಿ ರೌದ್ರಿ ಸಂವತ್ಸರದಲ್ಲಿ ಒಂದೇ ವರ್ಷದಲ್ಲಿ 732 ಶ್ರೀ ಮುಖ್ಯಪ್ರಾಣನ ಪ್ರತಿಮೆಗಳನ್ನು ಜಗದ್ಗುರು ಶ್ರೀ ಮಧ್ವಾಚಾರ್ಯರ ಮಾರ್ಗದರ್ಶನದಲ್ಲಿ ವ್ಯಾಸರಾಜರು ಸ್ಥಾಪನೆ ಮಾಡಲು ನಿರ್ಧಾರ ಮಾಡ್ತಾರೆ. ಆ 732 ವಿಗ್ರಹಗಳಲ್ಲಿ ಈ ಶೂಲದ ಆಂಜನೇಯ ದೇವಸ್ಥಾನವೂ ಕೂಡ ಒಂದಾಗಿದೆ. ಈ ದೇವಸ್ಥಾನ ವಿಗ್ರಹವು ಯಾವುದೇ ಶಿಲ್ಪಿಯು ಕೆತ್ತಿದ್ದಲ್ಲ, ಸ್ವತಃ ಶ್ರೀ ವ್ಯಾಸರಾಜರ ಭಕ್ತಿಗೆ ಒಲಿದು ಶ್ರೀ ಮುಖ್ಯ ಪ್ರಾಣನೇ ಶಿಲ್ಪಿಯ ರೂಪದಲ್ಲಿ ಮೂಡಿರ್ತಾನೆ. ಅಂತಹ ಪವಿತ್ರವಾದ ಪುಣ್ಯಕ್ಷೇತ್ರ ಇದಾಗಿದೆ. ನೋಡಿ, ಇದು ನಮ್ಮ ಗೂಳೂರಿಗೆ ಹೊಂದಿಕೊಂಡಂತೆ ಶ್ರೀ ಶೂಲದ ಆಂಜನೇಯ ದೇವಸ್ಥಾನ. ತುಂಬ ಇತಿಹಾಸ ಪ್ರಸಿದ್ಧಿ, ತುಂಬ ಹಳೆಯ ದೇವಸ್ಥಾನ. ನಾನು ನನ್ನ ಮಗ ಇಲ್ಲಿಗೆ ನಾವು ಭೇಟಿ ಕೊಟ್ವಿ. ಮಂಗಳಾರತಿ ತಗೊಂಡು ಮತ್ತು ಮೂರು ಸುತ್ತು ಪ್ರದಕ್ಷಿಣೆಯನ್ನು ಹಾಕಿ ಮನೆಗೆ ಬಂದ್ವಿ. ಭಕ್ತಿಯಿಂದ ಬೇಡಿದರೆ ಇಲ್ಲಿ ಎಲ್ಲ ಕೆಲಸಗಳು ನೆರವೇರ್ತವೆ ಅಂತ ಒಂದು ನಂಬಿಕೆ ಇದೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಶನಿವಾರ ಜೈ ಆಂಜನೇಯ.